ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ ಶ್ರೀ ಲಾಲಿಕೃಷ್ಣ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದ ಮುಂದುವರಿದ ಭಾಗವಾದ ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ಎಪ್ಪತ್ತೊಂದನೆಯ ಅಧ್ಯಾಯದ ಉತ್ತರ ಭಾಗದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ರುದ್ರಗೀತೆ, ಕಲಿಯುಗ ವಿಚಾರ, ಅಗಸ್ತ್ಯರು ರುದ್ರ ಹೃದಯದಲ್ಲಿ ಬ್ರಹ್ಮ ವಿಷ್ಣುಗಳನ್ನು ಸಂದರ್ಶಿಸಿ ಆಶ್ಚರ್ಯಗೊಂಡುದು, ರುದ್ರನು ಮೋಹಶಾಸ್ತ್ರವನ್ನು ಗೌತಮ ಮುನಿಯ ಶಾಪಗ್ರಸ್ತರಾದ ಬ್ರಾಹ್ಮಣರಿಗಾಗಿ ಸೃಷ್ಟಿಸಿದುದಾಗಿ ಹೇಳಿ ಆ ಕಥೆಯನ್ನು ತಿಳಿಸಿದುದು, ಗೋದಾವರಿ ನದಿಯ ಅವತಾರದ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಪ್ರಾಯಶ್ಚಿತ್ತಾಕಾಂಕ್ಷಿಯಾದ ಗೌತಮನಿಗೆ ಋಷಿಗಳು ಹೇಳುತ್ತಾರೆ, ಬ್ರಹ್ಮನೇ, ಈ ಹಸುವು ಸತ್ತಿಲ್ಲ, ಮೂರ್ಛೆ ಹೋದಂತೆ ಇದೆ. ಗಂಗೆಯ ನೀರಿನಲ್ಲಿ ತೇಲಿಸಿದರೆ ಇದು ಏಳುವುದರಲ್ಲಿ ಸಂದೇಹವಿಲ್ಲ. ಸತ್ತಿದ್ದರೆ ಪ್ರಾಯಶ್ಚಿತ್ತವಾಗುತ್ತಿದ್ದಿತು. ಸಾಯದಿರುವುದರಿಂದ ನಾವು ಈ ವ್ರತವನ್ನು ಮಾಡಿದ್ದೇವೆ. ಕೋಪ ಮಾಡಬೇಡ ಎಂದು ಹೇಳಿ ಅವರು ಹೊರಟು ಹೋದರು. ಅವರು ಹೊರಟು ಹೋಗಲು ಬುದ್ಧಿವಂತನಾದ ಗೌತಮನು ದೇವನನ್ನು ಆರಾಧಿಸುವುದಕ್ಕೂ ಬೇಗನೆ ಮಹಾತಪಸ್ಸನ್ನು ಮಾಡುವುದಕ್ಕೂ ಹಿಮವನ್ಮಹಾಗಿರಿಗೆ ಹೊರಟು ಹೋದನು. ಅಲ್ಲಿ ಒಂದು ನೂರು ವರ್ಷಕಾಲ ಶಿವನಾದ ನಾನು ಆರಾಧಿತನಾದೆನು. ತೃಪ್ತನಾದ ನಾನು ಸುವ್ರತನೇ ವರವನ್ನು ಬೇಡು ಎಂದೆನು. ಆತನು ನನಗೆ, ನಿನ್ನ ಜಟೆಯಲ್ಲಿರುವ ತಪಸ್ವಿನಿಯಾದ ಗಂಗೆಯನ್ನು ನನಗೆ ದಯಪಾಲಿಸು. ಈ ಪವಿತ್ರಳಾದ ಭಾಗೀರಥೀ ನದಿಯು ನನ್ನೊಡನೆ ಬರಲಿ ಎಂದು ಹೇಳಿದನು. ಹಾಗೆನಲು ನಾನು ಜಟೆಯ ಚೂರೊಂದನ್ನು ಕೊಟ್ಟೆನು.
ಗೌತಮನು ಅವಳನ್ನು ಕರೆದುಕೊಂಡು ಹಸುವು ಸತ್ತು ಬಿದ್ದಿದ್ದೆಡೆಗೆ ಹೊರಟು ಹೋದನು. ಆ ನೀರಿನಿಂದ ತೇಲಿಸಲ್ಪಟ್ಟ ಆ ಹಸುವು ಎದ್ದು ಕೋಪವುಳ್ಳದ್ದಾಗಿ ಹೊರಟು ಹೋಯಿತು. ಅಲ್ಲಿ ಪವಿತ್ರವಾದ ನೀರುಳ್ಳ ನಿರ್ಮಲವಾದ ಮಡುಗಳುಳ್ಳ ದೊಡ್ಡ ನದಿಯು ಉಂಟಾಯಿತು. ಆ ಅತ್ಯಾಶ್ಚರ್ಯವನ್ನು ನೋಡಿ ನಿರ್ಮಲರಾದ ಸಪ್ತರ್ಷಿಗಳು ವಿಮಾನಾರೂಢರಾಗಿ ಸಾಧು ಸಾಧು ಎಂದು ಹೇಳುತ್ತಾ ಅಲ್ಲಿಗೆ ಬಂದರು. ಗೌತಮನೇ, ಚೆನ್ನಾಗಿದೆ. ಹೀಗೆ ಗಂಗಾದೇವಿಯನ್ನು ದಂಡಕಾರಣ್ಯದಲ್ಲಿ ಅವತಾರ ಮಾಡಿಸಿದ್ದೀಯೆ. ಸಾಧುಗಳಲ್ಲಿ ನಿನಗೆ ಸಮಾನರಾರಿರುವರು ಎಂದು ಅವರಿಂದ ಹೇಳಿಸಿಕೊಂಡು ಗೌತಮನು, ಇದೇನು, ನನಗೆ ಗೋವಧೆಯೊದಗಲು ಕಾರಣವೇನು ಎಂದು ಜ್ಞಾನದೃಷ್ಟಿಯಿಂದ ನೋಡಿದನು. ಇದೆಲ್ಲವೂ ಋಷಿಗಳ ಮಾಯೆಯಿಂದ ಉಂಟಾದುದೆಂದು ಆಲೋಚಿಸಿ ಜಡೆ ವಿಭೂತಿಗಳನ್ನು ಮಿಥ್ಯಾವ್ರತವನ್ನು ಧರಿಸಿದ ಆ ಋಷಿಗಳನ್ನು ನೀವು ವೇದಬಾಹ್ಯರು ವೇದಕರ್ಮ ಬಹಿಷ್ಕೃತರೂ ಆಗಿರಿ ಎಂದು ಶಪಿಸಿದನು. ಮಹಾಮುನಿಯಾದ ಗೌತಮನ ಕ್ರೂರವಾದ ಆ ಮಾತನ್ನು ಕೇಳಿ ಸಪ್ತರ್ಷಿಗಳು ಹೇಳಿದರು, ಬ್ರಾಹ್ಮಣೋತ್ತಮನೇ, ಅವರು ಸರ್ವಕಾಲದಲ್ಲಿಯೂ ಹಾಗಾಗಬಾರದು. ಆದರೆ ನಿನ್ನ ಮಾತು ವ್ಯರ್ಥವಾಗುವುದಿಲ್ಲ ಎಂಬುದರಲ್ಲಿ ಸಂದೇಹವಿಲ್ಲ. ಇವರು ಉಪಕಾರಿಗೆ ಅಪಕಾರವನ್ನು ಮಾಡುವವರು. ಕಲಿಯುಗದಲ್ಲಿ ಬ್ರಾಹ್ಮಣೋತ್ತಮರೆಲ್ಲರೂ ಒಂದು ವೇಳೆ ಹೀಗೆಯೇ ಆದರೂ ಅವರು ಕಲಿಯುಗದಲ್ಲಿ ಭಕ್ತಿಯುಳ್ಳವರಾಗಲಿ. ನಿನ್ನ ಶಾಪಾಗ್ನಿಯಿಂದ ಸುಟ್ಟು ಹೋಗಿರುವ ಈ ಬ್ರಾಹ್ಮಣರು ಕಲಿಯುಗದಲ್ಲಿ ಯಾವಾಗಲೂ ಕ್ರಿಯಾಹೀನರು, ವೇದ ಕರ್ಮ ಬಹಿಷ್ಕೃತರೂ ಆಗುವರು. ಈ ಗಂಗೆಗೆ ಇಲ್ಲಿ ಗೋದಾವರಿ ಎಂದು ಅಡ್ಡ ಹೆಸರಾಗಲಿ. ಬ್ರಹ್ಮನೇ, ಕಲಿಯುಗದಲ್ಲಿ ಈ ನದಿಗೆ ಬಂದು ಗೋದಾನವನ್ನು ಮಾಡುವವರು, ಯಥಾಶಕ್ತಿಯಾಗಿ ಬೇರೆಯ ದಾನಗಳನ್ನು ಮಾಡುವವರು ದೇವತೆಗಳೊಡನೆ ಸೇರಿ ಸಂತೋಷಪಡುವರು.
ಗುರುಗ್ರಹವು ಸಿಂಹರಾಶಿಯಲ್ಲಿರುವಾಗ ಮನುಷ್ಯನು ಶಾಂತಚಿತ್ತನಾಗಿ ಈ ಗೋದಾವರಿಗೆ ಬಂದು ಸ್ನಾನ ಮಾಡಿ ವಿದ್ಯುಕ್ತವಾಗಿ ಪಿತೃಗಳಿಗೆ ತರ್ಪಣ ಮಾಡಿದರೆ ನರಕದಲ್ಲಿ ಬಿದ್ದಿರುವ ಪಿತೃಗಳೂ ಕೂಡ ಸ್ವರ್ಗವನ್ನು ಪಡೆಯುವರು. ಅವನ ಪಿತೃಗಳು ಮೊದಲೇ ಸ್ವರ್ಗದಲ್ಲಿದ್ದರೆ ಮುಕ್ತಿಯನ್ನೇ ಪಡೆಯುವುದರಲ್ಲಿ ಸಂಶಯವಿಲ್ಲ. ಗೌತಮನೇ, ನೀನು ಬಹು ಯಶಸ್ಸನ್ನು ಪಡೆದು ಶಾಶ್ವತವಾದ ಮೋಕ್ಷವನ್ನು ಪಡೆಯುವೆ. ಸಜ್ಜನೋತ್ತಮರೇ, ಹೀಗೆ ಹೇಳಿ ಆ ಸಪ್ತರ್ಷಿಗಳು ನಾನು ಯಾವಾಗಲೂ ಪಾರ್ವತಿಯೊಡನೆ ಇರುವಡೆಯಾದ ಕೈಲಾಸ ಪರ್ವತಕ್ಕೆ ಬಂದರು. ಬಂದ ಆ ಮುನಿಗಳು ನನ್ನನ್ನು, ಪ್ರಭುವೇ, ಗೌತಮ ಶಪ್ತರಾದ ಆ ದ್ವಿಜೋತ್ತಮರೆಲ್ಲರೂ ಕಲಿಯುಗದಲ್ಲಿ ನಿನ್ನಂತೆ ಜಟಾಕಿರೀಟಧಾರಿಗಳೂ ಸ್ವೇಚ್ಛೆಯಿಂದ ಪ್ರೇತವೇಷರೂ ಮಿಥ್ಯಾಲಿಂಗಧರರೂ ಆಗುವರು. ನಮ್ಮ ವಂಶಜರೇ ಆಗಿ ಕಲಿಪೀಡಿತರಾಗಿ ನಡೆಯುವ ಅವರೆಲ್ಲರ ಅನುಗ್ರಹಾರ್ಥವಾಗಿ ಯಾವುದಾದರೊಂದು ಶಾಸ್ತ್ರವನ್ನು ಕೊಡು ಎಂದು ಬೇಡಿದರು. ದ್ವಿಜೋತ್ತಮರೇ, ಪೂರ್ವದಲ್ಲಿ ಸಪ್ತರ್ಷಿಗಳಿಂದ ಹಾಗೆ ಪ್ರಾರ್ಥಿತನಾದ ನಾನು ವೇದ ಸಮಾಯುಕ್ತವಾದ ನಿಶ್ವಾಸವೆಂಬ ಹೆಸರಿನ ಸಂಹಿತೆಯನ್ನು ಮಾಡಿದ್ದೇನೆ. ಬಳಿಕ ಬಾಭ್ರವ್ಯ ಶಾಂಡಿಲರು ಅದರಲ್ಲಿಯೇ ಲೀನರಾದರು. ಗೌತಮನ ಅಲ್ಪಾಪರಾಧವನ್ನು ಕೇಳಿಯೇ ಹೊರಟು ಹೋದವರು ದಾಂಭಿಕರಾದರು. ಮುಂದಿನದನ್ನು ತಿಳಿದ ನನ್ನಿಂದಲೇ ಮೋಹಿತರಾದ ಆ ಬ್ರಾಹ್ಮಣರು ಕಲಿಯುಗದಲ್ಲಿ ಚಂಚಲರೂ ಆಸೆಯುಳ್ಳವರೂ ಆಗಿ ಸ್ವಶಾಸ್ತ್ರಗಳನ್ನೇ ರಚಿಸುವರು. ನಿಶ್ವಾಸ ಸಂಹಿತೆಯಲ್ಲಿ ಲಕ್ಷ್ಯಗ್ರಂಥವು ಮಾತ್ರ ಇರುವುದು. ಅದೇ ಪಾಶುಪತಿ ದೀಕ್ಷೆಯೆಂದು ಪಾಶುಪತ ಯೋಗವೆಂದು ಎನಿಸಿಕೊಳ್ಳುವುದು. ಈ ವೇದ ಮಾರ್ಗದಿಂದ ಬೇರಾವುದು ಉದಿಸುವುದೋ ಅದು ಶೌಚವಿಲ್ಲದ ರೌದ್ರವಾದ ಕ್ಷುದ್ರ ಕರ್ಮವೆಂದು ತಿಳಿಯಬೇಕು. ಕಲಿಯುಗದಲ್ಲಿ ವೇದಾಂತಿಗಳಾದ ಯಾರು ಲೌಲ್ಯಾರ್ಥಿಗಳಾಗಿ ರುದ್ರನನ್ನು ಆಶ್ರಯಿಸುವರೋ ಅವರನ್ನು ಉಚ್ಚುಷ್ಮ ರುದ್ರರೆಂದು ಅರಿಯಬೇಕು. ಅವರಲ್ಲಿ ನಾನಿರುವುದಿಲ್ಲ.
ಪೂರ್ವದಲ್ಲಿ ದೇವಕಾರ್ಯದಲ್ಲಿ ನಾನು ಭೈರವ ಸ್ವರೂಪದಿಂದ ಮಾಡಿದ ನರ್ತನ, ರಾಕ್ಷಸರನ್ನು ನಾಶ ಮಾಡಲು ಬಯಸಿದ ನನಗುಂಟಾದ ಕ್ರೂರ ಕರ್ಮಗಳ ಸಂಬಂಧ, ಪೂರ್ವದ ನನ್ನ ಅಟ್ಟಹಾಸ, ಇವುಗಳಲ್ಲಿ ಭೂಮಿಯ ಮೇಲೆ ಬಿದ್ದ ಲೆಕ್ಕವಿಲ್ಲದ ಕಣ್ಣೀರ ಹನಿಗಳು ಭೂತಲದಲ್ಲಿ ರೌದ್ರರಾಗುವರು. ಉಚ್ಚುಷ್ಮ ನಿರತರಾದ ಆ ರೌದ್ರರು ಯಾವಾಗಲೂ ಮದ್ಯ ಮಾಂಸಪ್ರಿಯರು, ಸ್ತ್ರೀಲೋಲರು, ಪಾಪಕರ್ಮಿಗಳೂ ಆಗಿ ಭೂತಲದಲ್ಲಿ ಉದಿಸುವರು. ಅವರ ವಂಶದಲ್ಲಿ ಗೌತಮ ಶಾಪಗ್ರಸ್ತರಾದ ಬ್ರಾಹ್ಮಣರು ಹುಟ್ಟುವರು. ಅವರಲ್ಲಿ ನನ್ನ ನಿಯಮಗಳಲ್ಲಿ ಆಸಕ್ತರಾದ ಸದಾಚಾರವುಳ್ಳವರು ಯಾರೋ ಅವರು ಸ್ವರ್ಗ ಮೋಕ್ಷ ಎಂದು ಹೇಳುತ್ತಾ ಸಂದೇಹದಿಂದ ಪೂರ್ವದಲ್ಲಿ ವೇದಾಂತಿಗಳಾಗಿದ್ದವರು ನನ್ನ ಸಂತತಿ ದೂಷಕರಾಗಿ ಅಧೋಗತಿಯನ್ನು ಪಡೆಯುವರು. ಮೊದಲು ಗೌತಮ ಶಾಪಾಗ್ನಿಯಿಂದ ದಗ್ಧರಾದ ಬ್ರಾಹ್ಮಣರು ಮತ್ತೆ ನನ್ನ ಮಾತಿನಿಂದ ನರಕಕ್ಕೆ ಹೋಗುವರು. ಇದರಲ್ಲಿ ವಿಚಾರವೂ ಬೇಕಿಲ್ಲ. ರುದ್ರನು ಹೇಳುತ್ತಾನೆ, ಹೀಗೆ ನನ್ನಿಂದ ಹೇಳಿಸಿಕೊಂಡ ಬ್ರಹ್ಮಪುತ್ರರಾದ ಸಪ್ತರ್ಷಿಗಳು ಬಂದಿದ್ದಂತೆ ಹೊರಟು ಹೋದರು. ಗೌತಮನು ತನ್ನ ಬೀಡಿಗೆ ಹೊರಟು ಹೋದನು. ಶತ್ರುತಾಪಕರಾದ ಬ್ರಾಹ್ಮಣರೇ, ನಿಮಗೆ ನಾನು ಈ ಧರ್ಮದ ಲಕ್ಷಣವನ್ನು ಹೇಳಿದೆನು. ಇದಕ್ಕೆ ವಿರೋಧಿಯು ಪಾಷಂಡರತನಾಗುವನು. ಇತಿ ಶ್ರೀ ವರಾಹಪುರಾಣೆ ರುದ್ರಗೀತಾಸು ಬ್ರಾಹ್ಮಣಾನಾಂ ಶಾಪೋ ನಾಮ ಏಕಸಪ್ತತಿತಮೋಧ್ಯಾಯಃ. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ ಎಪ್ಪತ್ತೆರಡನೆಯ ಅಧ್ಯಾಯವಾದ ಪ್ರಕೃತಿ ಪುರುಷ ನಿರ್ಣಯ, ಅಗಸ್ತ್ಯರಿಗೆ ರುದ್ರನು Vishnu ವೇ ಸರ್ವಾಂತರ್ಯಾಮಿ ಎಂಬುದನ್ನು, ತ್ರಿಮೂರ್ತಿಗಳ ಪೂಜಾ ವಿಧಾನವನ್ನು ತಿಳಿಸಿದುದು ಎಂಬ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.